ಓ ಜಯಕ್ಕ, ಇದೇ ನಾಳೆ ಬಂದ್ಬಿಟ್ಟಿದ್ಯಲ್ಲ, ಇರ್ತೀನಿ ನಾಲ್ಕು ದಿವಸ ಅಂದ್ಬಿಟ್ಟು ಹೋಗ್ಬಿಟ್ಟು. ಅಯ್ಯೋ ಸುಮ್ಮನಿರಕ್ಕ, ಅಲ್ಲಿ ಏನು ಕೆಲಸ, ಬಂದೆ ಕಣ್ ಚೆನ್ನಕ್ಕ. ಅಲ್ಲ ಕನಕ, ಇರ್ತೀನಿ ಒಂದು ನಾಲ್ಕು ದಿವಸ ಅಂದಲ್ಲ, ಆರಾಮಾಗಿ ಇದ್ಬಿಟ್ಟು ಬರಿವೆ. ಅಯ್ಯ ನಾನಿಲ್ಲಿ ಅಣ್ಣಂಗೆ ಊಟ ಗೀಟ ಕೊಡ್ತಿತ್ತಿಲ್ವಾ, ನೀನ್ ಯಾಕೆ ಬರಕ್ ಹೋಗಿದೆ? ಹಂಗು ರಾಮಣ್ಣಂಗೆ ಅಂದಿದ್ದೆ, ಪಾಪ ಎಲ್ಲೂ ಒಯ್ಕಿಲ್ಲ ಜಯಕ್ಕ, ಸುಮ್ಕಿರಣ ಇದ್ಬಿಟ್ಟು ಬರ್ಲಿ ಅಂತ. ಅಯ್ಯೋ ಇದ್ಬಿಟ್ಟು ಬರ್ಲಾಕವ, ನಾನೇನು ಇರ್ಬೇಡ ಅಂತ ಅಂದನ, ಇದ್ಬಿಟ್ಟು ಬರ್ಲಂತೆ ಅಂತ ಅಣ್ಣ ಹಂಗಂದದೆ. ಸುಮ್ಮನೆ ಇರ್ಬೇಕ ನೀನು. ಅಯ್ಯೋ ಸುಮ್ಕಿ ಚೆನ್ನಕ್ಕ, ಇತ್ವಿಲ್ತಾವು ಬೇಕಾರೆ ನಮ್ಮನೆ ಅಂಬ್ಲಿ ಕುಡಿಯೋದ ಗಂಜಿ ಕುಡಿಯೋದಕ್ಕ ಇತ್ವಿಲ್ದತ್ತಕ್ಕೆ ಹೋಗ್ಬೇಡ್ದು, ಅವ್ರಿಗೂ ಮನ್ಸಲ್ಲಿ ಇರ್ಬೇಕಲ್ವಾ. ಯಾಕಂಗಂದಿ, ಯಾಕೆ ನಿನ್ ಮಗಳು ಬರ್ಬೇಡ ಕಣವ ಅಂದಿದ್ದಾಳ. ಅಯ್ಯೋ ನನ್ನ ಮಗ್ಳಂಗಂದಾಳ, ನನ್ನ ಮಗ್ಳಂಗಂದಾಳವ, ಅವ್ವ ಅಪ್ಪ ಅಂತ ಜೀವನೇ ಬಿಟ್ಕೊತಾರೆ ಕನಕ, ಜೀವನೇ ಬಿಟ್ಕೊಳ್ತಾಳೆ ನನ್ನ ಮಗಳು. ಏನ್ ಮಾಡಿ ಯಾಕಕ್ಕ ಏನ್ ಬೇಜಾರಾಗಿದ್ರೆ, ಯಾಕೆ ಏನಾಯ್ತು? ಅಯ್ಯೋ ಏನ್ ಹೇಳನ್ ಚೆನ್ನಕ್ಕ, ಏನ್ ಹೇಳನೆ, ನನ್ನ ಕಷ್ಟ ಯಾರಿಗೂ ಬರ್ಬಾರ್ದು ಕನಕ. ಇಲ್ಲ ನನ್ನ ಗಂಡು ಮಕ್ಳು ಅಚ್ಚುಕಟ್ಟಾಗಿ ಅವ್ವ ಅಂತ ಆಸೆ ಮಾಡಕ್ಕಿಲ್ಲ, ನನ್ನ ಸೊಸೆಯರು ಅಚ್ಚುಕಟ್ಟಾಗಿ ಅತ್ತೆ ಅಂತ ಆಸೆ ಮಾಡಕ್ಕಿಲ್ಲ. ಏನ್ ನನ್ನ ನಾನೇ ಸರಿ ಕರ್ಮ್ಗಂಡಿ ನೀನು ಕಂಡಂಗೆ ಏನು ಅವ್ರಿಗೆ ಏನು ಅರೆ ಮಾಡಿದೆ, ಏನು ಉಣ್ಣಕ್ ತಿನ್ನಕ್ಕೆ ಇಕ್ ತಂದಾಕ್ತಿತ್ತಿಲ್ವ, ಏನು ಮಾಡಿದ್ನಕ್ಕ? ಹಾಂ ನಾನು ಒಯ್ಯನ್ಗೆ ಹೇಳ್ಕೊಂಡು ಹೇಳ್ಕೊಂಡು ಅತ್ತಾಗ ಬಂದ್ಕೊಡು ಇತ್ತಾಕ ಬಂದ್ಕೊಡು ಮಾಡ್ಕೊ ಉಣ್ಲಿ ಅಂತ ಆ ಚೆನ್ನಾಗಿ ಮಾಡ್ಕೊ ಹೋಯ್ತಿದ್ದೆ. ಒಂದೇ ಅವೇ ಸಿಕ್ತು ಅಂದ್ಬಿಟ್ಟು ಅವ್ರು ಹೋಗಿ ಮೈಸೂರು ಮನೆ ಮಾಡ್ಕೊಂಡು ಕೂತ್ಕೊಂಡ್ರು. ಇವತ್ತು ನನ್ನ ಮಗಳು ಮನೆ ತಗ ಹೋಯ್ತೀನಿ ಇರ್ತೀನಿ ಒಂದು ನಾಲ್ಕು ದಿವಸ ಇರಬೇಕು ನೆಮ್ಮದಿಯಾಗಿ ಅಂದ್ರೂ ಅವ್ರ ಹತ್ತು ಮುಂಡೆಯಿಂದ ನೆಮ್ಮದಿ ಇಲ್ಲ ಕನಕ. ಗರ್ದ್ರ ಮುಂಡೆ ಮಕನೂ ಕಿಣ್ಣೆತ್ಕೊತಾಳೆ ಕನಕ, ನಾನು ಓದ್ ಸಾಕು ನೇವೇ ಸೇವೆಯಲ್ಲಿ ಮಾತಾಡ್ತಾಳೆ. ಅವಳು ಎಣೆ ಬಿದ್ದೋಗ, ಅವಳು ನೆಗದು ಬಿದ್ದೋಗ, ಅವಳಿಗೆ ಬರ್ಬರ್ ಬಂದೋಗ, ಅವಳು ಯಾಕೆ ಕೊಟ್ಟೋಗ, ಅವಳು ಇರೋದಕ್ಕೆ ಅವಳು ಎಣೆ ಬಿದ್ದೋಗ್ಬಿಟ್ರೆ ನೆಮ್ಮದಿ ಕನಕ. ನನ್ನ ಮಗಳು ನೆಮ್ಮದಿ ಕೊಡಕ್ಕಿಲ್ಲ ಕನಕ. ಸಾಕಾಗ್ಬೇಕಾಗಿ ಹೋಟ್ಲಲ್ಲಿ ಸಣ್ಣ ಮುಟ್ಲು ಬೆಳಗ್ಗೆ ತೊಳ್ದು ಬೆಳಗ್ಗೆ ತೊಳ್ದು ತೋರ್ಸೋಳು ಕೈಯ ಎಲ್ಲ ಸೋಪು ಹಾಕಿ ತೊಳ್ದವಳಲ್ಲ, ಕೈ ಎಲ್ಲ ಕಿತ್ತೋದಂಗೆ ಉರುರುಪ್ಲಂಗೆ ಹೇಳ್ತಾ ಕುಂತದೆ. ಹಂಗೆ ಹಾಕುಂತ ನನ್ನ ಮಗಳ ಕೈ ಎಷ್ಟು ಕಷ್ಟ ಅನ್ಭವಿಸ್ತಾವಳೆ ಅಂತ ನನ್ನ ಮಗಳು ಗೊತ್ತು, ಅವಳಿಗೇನು ಗೊತ್ತು. ಏ ಹೋಟ್ಲ ಕುತ್ಕೋತಾಳೆ ಹೋಟ್ಲ ಕುತ್ಕೋತಾಳೆ ಅಂದರೆ ಹಂಗೆ ಬಂದದಕ್ಕ ಕೆಲಸ ಮಾಡ್ದಾನೆ ಮುಂದಕ್ಕೆ ಹೇಳು. ಅಲಕನ್ ಜಯಕ್ಕ ಅಮ್ಮನ್ಗೇನಂತೆ, ಅವಳು ಚೆನ್ನಾಗಿ ಆಡ್ತಾಳೆ ಬಿಡು, ಹಂಗ ಬುದ್ಧಿ ಕಲಿಯೋದು ಹೆಂಗ್ಸು. ಏಯ್ ಹುಟ್ಟು ದುರಂಕಾರದ ಮುಂಡೆ, ಏನು ಹುಟ್ಟದ ಕಾಲದಿಂದನೂ ಏನು ಕುಬೇರ ಹೊಟ್ಟೆಲಿ ಹುಡ್ತಾರಂಗ ಆಡ್ತಾಳೆ ತೀರ್ಕೆ ಮುಂಡೆ. ಅವ ಅಮ್ಮ ಅವ ಅವ್ರ ಅಕ್ಕ ತೂಗ್ಬಿಟ್ಟಂಗಿಲ್ವ, ಹೆಂಗಿದ್ದಾಳವ ಅಮ್ಮ, ಕೈ ಎತ್ ಮುಗಿಬೇಕು ಈ ಮುಂಡೆ ಕಿತ್ತೋದ್ ಮುಂಡೆ, ಏನು ಹುಟ್ಟದ ಕಾಲದಿಂದನೂ ಏನು ಕೋಟ್ಯಾಧಿಪತಿ ಹುಟ್ಟೋಳಂಗ ಆಡ್ತಾಳೆ. ಮುಂಡೆಗೆ ಏನು ಇತ್ತಿತ್ತಿಲ್ವಂತೆ ಕನಕ, ಒಂದು ಸುಮಾರಾಗ ಒಂದು ಗುಡ್ಸ್ಲಿತ್ತಂತೆ, ಆ ಗುಡ್ಸ್ಲಲ್ಲೇ ಒಯ್ಯಕ ಸಾಕಿ ಸಲ್ವಿ ಮದುವೆ ಮಾಡ್ದಂತೆ ಅವ್ರ ಅಕ್ಕನ. ಅವ್ರ ಅಕ್ಕನ ಮದುವೆ ಮಾಡಿದ್ಮೇಲೆ ಅವ್ರ ಅಕ್ಕ ಕರ್ಕೊಂಡೋಗಿ ಈ ಗುಡ್ಸಟೆ ಇರ್ಸ್ಕೊಂಡು ಅವಳು ಮದುವೆ ಮಾಡಿ ಕಳ್ಸಿರೋದು. ಕುಬೇರ್ನ ಇರ್ತಿ ಹಂಗ ಆಡ್ತಾಳೆ. ಸುಮ್ಮನೆ ಪಾಪ ನನ್ನ ಬೀಗನ್ ಬಗ್ಗೆ ಮಾತಾಡ್ಬೇಡ್ದು, ದೇವ್ರಂತವನು ಕನಕ, ದೇವ್ರಂತವನು. ಅಲ್ಲ ಕನಕ, ಯಾಕೆ ಏನಾಯ್ತು? ಅಯ್ಯೋ ಆಲತ್ ಮುಂಡೆ ನಾನು ಸುಮ್ಕಿರು, ನಾನು ಸರಿ ಇಲ್ಲ ಕತೆ. ನಾನು ಅಕ್ಕ ಓದ್ನಲ್ಲ, ಓದೋಳು ನಾನು ಮುಚ್ಕೊಂಡು ಮನ್ಗೋಬೇಕಲ್ವಾ, ಇವ್ ಹೆಣ್ಣು ಕೆಂಪಿದ್ದಾಳೇನೋ ಅಂದ್ಬಿಟ್ಟು ಅಯ್ಯೋ ಮನೆಗೆ ಒಂದ್ಸತಿ ಏನು ತಡು ಇಲ್ಲೇ ಒಂದ್ಗಳು ಮಾತಾಡ್ಕೊಂಡು ಹೋಗೋದಲ್ಲ ಅಂತ ಹೋಟ್ಲು ತಗೊಂಡೋದೆ ಅಕ್ಕ. ಹೋಗಿದ್ಕ ಅವಳು ಇತ್ತಿತ್ತಿಲ್ಲ, ಇಲ್ದೋದಾಗ ನನ್ನ ಅಳಿಮೈ ಐತಲ್ಲ, ಕುತ್ಕೊಳ್ರತೆ ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತ ಏನು ಮಾಡ್ರು ಬಿಡ್ನಿಲ್ಲ, ಹಿಂಸೆ ಮಾಡಿ ಕುಣಿಸ್ತು. ಅಯ್ಯೋ ನೋಡು ದುರಂಕಾರ ಆಡ್ತಾರೆ ನೋಡು, ಮಗಳು ಎಲ್ಲಾರು ಬದುಕಿದ್ರೆ ಅಳಿಮೈಯ ಬದುಕೋರು ಖುಷಿ ಪಡ್ದಾನೆ, ಹಿಂಗೆ ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ಹಿಂಗೆ ಹೋಯ್ತಾರಲ್ಲ ಅಂತ ಏನಾರು ಅನ್ಕತ್ತದೆ ಅನ್ಬಿಟ್ಟು ಕೂತ್ಕೊಂಡೆ ಅಕ್ಕ. ಕಾಪಿನೂ ಮಾಡ್ಕೊಬಂದು ಕೊಡ್ತು. ಅಷ್ಟೊತ್ತಿಗೆ ನನ್ನ ಬೀಗ್ನು ಬತ್ತು. ನನ್ನ ಬೀಗ್ನು ಬಂದ್ಬಿಟ್ಟು ಅವರುವೆ ಕಾಪಿ ಕುಡಿನಿಲ್ಲ, ಅವರು ಕುಡ್ದುಟ್ಟು ಬಂದೆ ಅಂದರು. ಹಿಂಗೆ ಕುತ್ಕೊಂಡು ಕಷ್ಟ ಸುಖ ಏನು ಏನು ಹೊಲ್ಕೇನು ಹಾಕಿದ್ರಿ ಹಿಂಗೆ ಮಾತಾಡ್ಕೊಂಡು ಕೂತಿದ್ದೋ. ಅಷ್ಟೊತ್ತು ಬಂದ್ಲು ಕನಕ. ನಾನು ಟೀಯ ಕುಡಿತಿರೋದು ನೋಡ್ಬಿಟ್ಟು ಮಕನುವೆ ಕಿಣ್ಣಿ ಎತ್ಕೊಬಿಟ್ಟು ಅಯ್ಯೋ ಶಿವನೇ ಅಕ್ಕ, ಯಾವ ಥರ ಮಕ ಮಾಡ್ಕೊಂಡು ಅಂದಿಯೇ. ನಾನು ಆ, ಕುಡಿತೀನಲ್ಲ ನೋಡು, ಅವು ಕುಡಿದ್ಲು. ನಾನು ಹೋಗಿದ್ಕೆ ಕುಡೀರಿ ಗಿಡೀರಿ ಅನ್ನಿವಲ್ಲ ಅಂತ ಅನ್ಕೋತಾಳೆ ಅಂದ್ಬಿಟ್ಟು, ಅಕ್ಕ ಕುಡೀರಿ ಟೀ ಇಸ್ಕೊಂಡು ಕುಡೀರಕ್ಕ ಅಂತ ಅನ್ನ. ಹಂಗಂದಿದ್ಕೆ ಇಲ್ಲ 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 ಇಲ್ಲ, ನಾವು ಯಾವ ಕಾಲದಲ್ವೇ ಹೋಟ್ಲ್ ಅಂಗಡಿ ತಕ್ಕೆ ಹೋದವರಲ್ಲ, ಕುಡಿಯೋಕ್ಕಿಲ್ಲ ಮಾಡೋಕ್ಕಿಲ್ಲ. ಒಬ್ಬ ಹೊಸ ಹೊಸ ಜನ ಹೋಟ್ಲು ಗೀಟ್ಲು ಅಂದರೆ ಬಾಯ್ ಬಿಟ್ಕೊಂಡು ನಿಂತ್ಕೋತಾರೆ, ಹಂಗೆ ಹಿಂಗೆ ಅಂತ ನರಕ ಎದ್ರ ಬದ್ಲಿಗೆ. ಏನು ಅನ್ಕೊಂಡರು ನಮ್ಮ ಬೀಗ್ತಿಗೆ ಹಂಗಂದ್ರೆ ಏನು ಅನ್ಕೊಂಡಳು ಏನು ಅಂದನೆ ಬಿಟ್ಟು ಏಕ್ ತುಂಬು ಎಕ್ಕಡದಲ್ಲಿ ಹೊಡ್ದಂಗೆ ಮಾತಾಡಿದ್ಲಕ್ಕ. ಇತ್ತಾಗಿ ಅರ್ಧ ಟೀ ಕುಡ್ದ್ಬಿಟ್ಟಿನಿ, ಬುಡಂಗೂ ಇಲ್ಲ ಕುಡಿಯಂಗೂ ಇಲ್ಲ, ಹಂಗಾಗೋಯ್ತು ಕನಕ. ಹಂಗೆ ತಲೆ ಕೆಟ್ಟೋದಂಗೆ ಆಯ್ತು ನನಗೆ. ಅಯ್ಯೋ ಶಿವನೇ, ಎಲ್ಲಾರು ಯಾಕಾರು ಬಂದಪ್ಪ ಅಂದ್ಬಿಟ್ಟು ಅಲ್ಲೇ ಮನ್ಸು ಕೆಟ್ಟೋಯ್ತು ಅಕ್ಕ. ನಾನು ತೋರ್ಸ್ಕೊಳ್ಳಿಲ್ಲ. ಅವ ಇನ್ನೂ ಇತ್ತು ಇಲ್ಲ, ಈ ಕುಡಿದಾರೆ ಉಂಡಾರೆ ಉಣ್ಣಾರ ಉಣ್ತಾರೆ ಸುಮ್ಮನಿರು ಅಥವಾ ಪಾಪ ನಾನು ಬೀಗ ಸುಮ್ಮನೆ ಹೇಳೋದಲ್ಲ, ಒಯ್ಯ ಹೇಳ್ತಾನೆ ಅದೇ. ಅವ ಹಿಂಗೆ ಅರ್ಥ ಆಗೋಯ್ತು, ಇವಳು ಇವ ಅಮ್ಮ ಕುಡಿತಾರ ಹಿಂಗೆ ಆಡ್ತಾವಳೆ ಅಂತ ಒಯ್ಯ ಅರ್ಥ ಮಾಡ್ಕೊಂಡು ಬಾಯಿ ಮುಚ್ಚಿಸಕ್ ನೋಡ್ತಾ ಎಷ್ಟು ಇದು ಮಾಡಿದ್ರುವೆ ಅಂಕ ಬಿಂಕ ಆಡೋದ ಬುಡ್ಡಿನ ಚೆನ್ನಾಕ. ನನಗೆ ಓ ಇಲ್ಲಿ ಯಾಕೋ ಕುಡಿಯೋ ಕುತ್ಕೊಳ್ಳೋ ಸರಿ ಇಲ್ಲ ಅಂದ್ಬಿಟ್ಟು ಕಾಫಿ ಅರ್ಧ ಕುಡ್ದೆ ಅಕ್ಕ, ಟೀಯ ಇನ್ನು ಅರ್ಧ ಲೋಟದಲ್ಲೇ ಬಿಟ್ಟುಟೆ. ಕುಡಿಯಕ್ಕೆ ಮನ್ಸು ಬರ್ಲಿಲ್ಲ ನನಗೆ, ನಿಜಕ್ಕೂ ಹೊಸಿ ಬೇಜಾರಾಗ್ಲಿಲ್ಲ. ಅಯ್ಯೋ ಹಿಂಗೆ ಅನ್ಸ್ಕೊಬಿಟ್ನಲ್ಲ, ಹಾಳಾದ ಮುಂಡೆ ನಾನು ಮನೆಗೆ ಹೋಗ್ದಾನೆ ಇಲ್ಲಿಗೆ ಬಂದಲ್ಲ, ನನಗೆ ಯಾಕೆ ಬೇಕಾಯ್ತು ಹಿಂಗೆ ಅನ್ಸ್ಕೊಳ್ಳೋದು ಅಂತ ಅಷ್ಟೊಂದು ಬೇಜಾರಾಯ್ತು ಕನಕ. ಆಗ ಕರೆದೆ ಅವಳು, ಬನ್ನಿ ಹೋಗೋದ ಅಂತ. ಇಲ್ಲ ಇಲ್ಲ ನನ್ನ ಕೆಲಸ ಬರ್ತೀನಿ ಆಮೇಲೆ ಅಂದ್ಲು. ಹೋದೆ ಹೋದ್ನ ನಮ್ಮ ಮನೆ ನಮ್ಮ ಅಳಿಮಯ್ಯ ಏನು ಮಾಡ್ಬಿಟ್ಟದೆ, ಎರಡು ಕೆ ಜಿ ಮಟನ್ನುವೆ ಚಿಕನು ತರ್ಸದೆ. ಅವನು ಯಾವಾಗಲೂ ತರಿಸ್ತಿದ್ದಿಲ್ಲ, ಯಾವ ಕಾಲದಲ್ಲಿ ತರ್ತಿದ್ದ. ಈಗ ಹೋಟ್ಲು ಪಟ್ಲು ಮಡಗಿದ್ಮೇಲೆ ಹೋದಾಗ ಚಿಕನ್ ಮಟನ್ ಹಿಂಗೆ ತರಿಸ್ತಾರೆ. ತರಿಸಿದ್ರೆ ನಾನು ಒಬ್ಳೆ ತಿನ್ಕೊ ತಿನ್ನಕ ಅವ್ರು ತಿಂತಿತ್ತಿಲ್ವಾ. ಹಂಗೆ ಮಾಡಿದ್ರು ಮಟ್ಟಿದ್ರು ಇವಳೇ ಎಲ್ರಿಗೂ ಕುತ್ಕೊಂಡು ಸಾಲಾಗಿ ಇಕ್ಕೊಟ್ಲು. ಉಂಡಿ ತಿಂದು ಎಲ್ಲ ಆಯಿತು. ಸುಮ್ಮನೆ ಅದು ಇದು ಅಂತ ಸುಮ್ಮನೆ ನೇವೆ ಸೇವೆ ಮಾಡ್ತು ಕನಕ. ನನಗೆ ಯಾಕೋ ಬೇಜಾರಾಗ್ಬಿಡ್ತು. ನಾನು ಕಡ್ದು ನಾನು ಇರೋದ ಅಂತಾನೆ ಹೋಗಿದೆ. ನಾಲ್ಕು ದಿವಸ ನಿನ್ ಕುಟಿ ಹೇಳ್ತೀನಿ, ಒಂದು ನಾಲ್ಕು ದಿವಸ ಇದ್ಬಿಟ್ಟು ಬರ್ತೀನಿ ಕನಕ. ಒಂದೇ ತವಿದ್ದು ಇದ್ದು ಬೇಜಾರಾದಂಗೆ ಆಗದೆ ಇದ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಹೋಗ್ನಿಲ್ವಾ. ಯಾಕೋ ಅವಳ ಆಡ ಅಂಕ ಬಿಂಕ ನೋಡಿ ನನಗೆ ಯಾಕೋ ಇರೋಕ್ಕೆ ಮನ್ಸು ಬರ್ಲಿಲ್ಲ. ಹಂಗು ನಮ್ಮ ದೊಡ್ಡ ಬೀಗರು ಇರಿ ಬಿಕ್ತೆಮ್ಮ ಇರಿ ಇರಿ ಅಂತ ಹೊಸಿ ಹಿಂಸೆ ಮಾಡಲಿಲ್ಲ. ಏನು ಮಾಡಿ ಅಕ್ಕ, ಇನ್ನು ಕುತ್ಕೊಂಡ್ರೆ ಇನ್ನು ಅವಳು ಅಂಕ ಬಿಂಕ ಆಡ್ತಾಳೆ ಅಂದ್ಬಿಟ್ಟು ಅಯ್ಯೋ ಅವಳ ಕೈಲಿ ಏನು ಮಾತು ಕೇಳಬೇಕು, ಆಮ್ಲಿಯೋ ಗಂಜಿಯೋ ಕುಡಿಯೋದು ನಿಮ್ಮಂತೆರಿಲ್ವಾ ನಾಲ್ಕರಂತೆ. ಅಯ್ಯೋ ಬಿಡು ಅಲ್ಲ ಕನಕ, ಅವಳಿಗೆ ಏನು ಕೇಳಿ ಬಂದಿರ್ದವ ಅಮ್ಮನ್ಗೆ ಹಂಗ ಆಡೋದು. ಎಲ್ಲರ ಮನೆಗೆ ಬಂದಾಗ ಎಷ್ಟು ಖುಷಿ ಖುಷಿಯಿಂದ ನಗ್ನಗಿತ್ತಾವ, ಮಾತಾಡ್ಸೋರಲ್ವ ನಿನಗೂ ಖುಷಿ ಆಯ್ತದೆ. ಕೆಲವ್ರು ಜನನೇ ಸಂಗೆ ಕತ್ ಸುಮ್ಕಿರು. ಅಂಕ ಬಿಂಕ ಆಡ್ಕೊಂಡು ಹಂಗೆ ಬೇಜಾರು ಮಾಡ್ಬಿಟ್ಲು ಅಕ್ಕ. ಅದಕ್ಕೆ ಕರ್ದು ಬಂದೆ. ಹಂಗು ನಿಮ್ಮ ರಾಮಣೆ ಯಾಕ್ಲೆ ನಾಲ್ಕು ದಿವಸ ಇರ್ತೀನಿ ಅಂದ್ಬಿಟ್ಟು ಬಂದ್ಬಿಟ್ಟಿದ್ಯಲ್ಲ, ಚೆನ್ನಾಗಿ ಅಡುಗೆ ಗಿಡ್ಗೆ ಮಾಡ್ಕೊಡ್ತೀನಿ ಅಂತ ಅಂದಿತ್ತು. ಉಣ್ಕೊಂಡಿರೋನಲ್ಲ ಇರುವೆ, ಮಗಳ ಮನೆಗೆ ಹೋಗ್ಲಿಲ್ಲ ಮಗಳ ಮನೆಗೆ ಹೋಗ್ಲಿಲ್ಲ ಅಂತಿದ್ದಲ್ಲ ಅಂತ ರೇಗಿಸ್ತು. ಅಯ್ಯೋ ನಾನಲ್ಲಿ ಕುತ್ಕೊಂಡ್ರೆ ಇಲ್ಲಿ ನಿನ್ಗೆ ಯಾರು ಮಾಡಿಕ್ಕರು ಅಂತ ಸುಮ್ಮನೆ ಹಂಗಂದೆ. ಅಯ್ಯೋ ಅಕ್ಕ ಜಯಕ ಸುಮ್ಮನಿರು, ಇನ್ನೇನು ಮಾಡಿ ಪಾಪ ಕೆಂಪಿ ಏನು ದೂರಂಗಿರೋದು, ಅವ್ರ ಅತ್ತೆ ಮಾಡಿರೋದು ಕಾಳು ದೂರಂಗಿದ್ದದ. ಅಯ್ಯೋ ಬಿಡು, ಅವಳಿಗಿದ್ದು ಅವಳಿಗಿರ್ತದೆ, ನಿನ್ಗಿದ್ದು ನಿನ್ಗಿರ್ತದೆ, ಏನು ಭಗವಂತ ಏನು ಇಲ್ದ ನಿಲ್ಸಿದ ನಿನ್ನ, ಸುಮ್ ಕಾಲ ಕಳಿ ಹೋಗ್ನೇ ಬೇಡ ಅಂದತಕ್ಕೆ. ಒಯ್ಕಿಲ್ಲ ಕನಕ ಒಯ್ಕಿಲ್ಲ, ಇನ್ನು ಇನ್ನಂತ ನಾನು ಕಾಲ್ ಮಾಡ್ಬೇಕಿಲ್ಲ. ಏನಪ್ಪ ಅಂದರೆ ಅಯ್ಯೋ ನನ್ನ ಮಗಳು ನೋಡಲಿಲ್ಲ ಅಂದರೆ ನಾವು ಆರು ತಿಂಗಳು ಮೂರು ತಿಂಗಳು ಬರೋಕಿಲ್ವಲ್ಲ ಅಂತ ಹೆಣ್ಣು.
ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು ಹೋಯ್ತೀನಿ ಅಕ್ಕ. ಎಲ್ಲರೂ ಸರಿ ಕನಕ, ಅವ್ರ ಮನೆ ಜನ ಎಲ್ಲರೂ ಸರಿ. ಇವಳು ಮಾತಾಡೋ ಮಾತುಗಳು ಎದೆಗೆ ಚುತ್ತಂಗೆ ಆಗ್ತದೆ ಕಣ್ ಚೆನ್ನಕ್ಕ. ಇನ್ನು ನನ್ನ ಮಗಳಿಗೆ ಇವೆಲ್ಲನ ಅಂದ್ಲು ಆಡ್ಲು ಹಿಂಗೆ ಬೇಜಾರಾಯ್ತು ಅಂತ ಹೇಳ್ಬಿಟ್ಟು ಬಂದರೆ ಅವಳು ಕೊರಗ್ತಾಳೆ. ಅದಕ್ಕೆ ಅಯ್ಯೋ ಬೇಡ ಬಿಡು, ಯಾಕೆ ಮಾತಾಡಬೇಕು ಯಾಕೆ ಹೇಳ್ಬೇಕು ಅಂದ್ಬಿಟ್ಟು ಅವ್ರವ್ರು ಚೆನ್ನಾಗಿರ್ಲಿ ಬಿಡಕ್ಕ. ನಮ್ಮ ಕರ್ದಿ ಬಾವಣಿಸ್ತಾರೆ ಸಿಕ್ಕಿಲ್ಲ, ಹೆಂಗೋ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂದ್ಬಿಟ್ಟು ನಾನು ಏನು ಮಾತಾಡ್ಲಿಲ್ಲ ಕನಕ, ಬಂದ್ಬಿಟ್ಟೆ. ಹೋಯ್ತೀನಿ ಕಣವ ಎದ್ದಿ ಅಂದೆ. ಯಾಕವ ಇರವ ಇರವ ಅಂತ ಅಂತು. ಇಲ್ಲಕ್ಕ ಸುಮ್ಕಿರು, ಅಪ್ಪನ ಅಡುಗೆ ಮಾಡ್ಕೊಡೋರು ಯಾರು, ನಾನು ಇಲ್ಲಿ ಕುತ್ಕೊಂಡ್ರೆ ಅದದ ಅಂದೆ. ಎದ್ದಿ ನಾಷ್ಟಾನು ಮಾಡೋದು ಬೇಡ ಅನ್ಕೊಂಡು ಮಕ ತೊಳ್ಕೊಂಡೆ. ಸಾರ ಮುಡುಗಿದ್ಲೇನೋ ಎತ್ತಿ ಅವ್ರ ಅಪ್ಪಂಗೆ ಟಿಫನ್ ಗಿರಿಗೆ ಬಿಟ್ಕೊಟ್ಲು ಮಟನ್ ಸಾರ. ಚಾಪೀಸ್ನು ಒಂದು ಬಟ್ಲಿಗೆ ಒಂದು ಹಾಕೊಡ್ತೀನಿ ಒಂದು ಬಾಕ್ಸ್ಗೆ ಅಂದ್ಲು. ಬೇಡ ಬೇಡ ಚಾಪೀಸ್ ಗಿಪೀಸ ನಿಮ್ಮಪ್ಪ ಮಟನ್ ಸಾರಿ ಅದೇ ಇದನ್ನೇ ಉಣ್ಲಿ, ಮಟನ್ ಸಾರಲ್ಲಿ ಉಣ್ಕತ್ತದ ಇಟ್ಕಿಟ್ ಮಾಡ್ಕೊಡ್ತೀನಿ, ಚಾಪೀಸ್ ಗಿಪೀಸ ಐಕಳು ತಿನ್ಕತ್ತವೆ ಬಿಡವ ಅಂದೆ. ಇನ್ನು ತಕೊಂಡು ಬಂದೆ ಕಣ್ಚನಕ. ಇನ್ನೇನು ಮಾಡನೆ? ಅಯ್ಯೋ ಬಿಡು, ಅವ್ರಿಗಿದ್ದಿದ್ದು ಅವ್ರಿಗಿರ್ತದೆ, ನಿನ್ಗಿದ್ದು ನಿನ್ಗಿರ್ತದೆ, ತಲೆಗೆಡ್ಸ್ಕೊಬೇಡ ಸುಮ್ಕಿರು ಜಯಕ. ಯಾಕೆ ತಲೆಗೆಡ್ಸ್ಕೊಂಡಿಯೇ? ಅಯ್ಯೋ ಯಾರಿಗೆ ಯಾರು ಉಂಟ ಕೈ ಕಾಲದಲ್ಲಿ ಮಾಡಿ ಬಂಗ್ವ ಎಲ್ಲ ಸರಿ. ಅವ್ರ ಮನೇಲಿ ಆ ಮುಂಡೆ ಒಬ್ಳಿಗೆ ಸಾವು ಬಂದ್ಬಿಟ್ರೆ ಸಾಕು ಕನಕ. ಹಿಂಗಂತಾಳಲ್ಲ ಜಯಕ ಅನ್ಕಬೇಡ, ಆ ಮುಂಡೆಗೆ ಸಾವು ಬಂದ್ರೆ ಅವ್ರ ಮನೇಲಿ ನೆಮ್ಮದಿ ಕನಕ. ಎಲ್ಲರೂ ನೆಮ್ಮದಿನೂ ಹಾಳು ಮಾಡ್ತಾಳೆ, ಎಲ್ಲರೂ ನೆಮ್ಮದಿನೂ ಹಾಳು ಮಾಡ್ತಾಳೆ. ಇಲ್ದ ಕಿತಾಪತಿಯ ಮನೆ ಒಳಗೆ ಉತ್ಪತ್ತಿ ಮಾಡ್ತಾಳೆ ಇದೇ ನಿಮಿಷಕ್ಕೆ. ಹುಸಿ ಕುತಂತ್ರಿ ಅಲ್ಲ, ಅದೇನು ಕುತಂತ್ರ ಬುದ್ಧಿ ಕಲ್ತಿದ್ದಾಳೋ ಏನೋ ಕಿತ್ತೋದ್ ಮುಂಡೆ. ಬಂದಾಗ ಮಾಡಿಕಕ್ಕಿಲ್ವಾಕ ತಿಂತಾಳಕ್ಕ ಚೆನ್ನಾಗಿ ಚೆನ್ನಾಗಿ ತಿಂತಾಳೆ, ಇನ್ನೇನು ತಿಂದಾನೆ ಇದ್ದಾಳೆ. ಬಂದಾಗ ಚೆನ್ನಾಗಿ ತಿನ್ನೋದು ಉಣ್ಣೋದು ಹಿಂಗೆಲ್ಲ ಮಾಡ್ಕೊಂಡು ಚೆನ್ನಾಗಿ ಅಲ್ಗಿಸ್ಕೊಂಡಿರ್ತಾಳೆ. ಅಲ್ಗೂ ಹೋದ್ರೆ ಒಂಥರ ಬದಲಾವಣೆ ಆಯ್ತಾಳೆ. ನಾವು ಹೋಗಂಗಿಲ್ಲ, ನಾವು ಹೋಗಂಗಿಲ್ಲ, ಅವ್ರು ಮಾತಾಡಂಗಿಲ್ಲ. ಮಾದೇವ ಗೋವಿಂದ ಕೊಟ್ಟು ಮಾತಾಡೋರು ಸಹಿಸಕ್ಕಿಲ್ಲ ಅಂತ ಕಿತ್ತೋದ್ ಗುರ್ಸಟ್ಟಿ. ಏನು ಮಾಡಿಯೇ? ಅಯ್ಯೋ ಹೋಗು, ಏನು ಅವಳಿಂದ ನಡೀತಿತ್ತಾ? ಅಯ್ಯ ಸುಮ್ ಕೂತ್ಕೋ, ತಲೆಗೆಡ್ಸ್ಕೊಬೇಡ, ಸುಮ್ಮನೆ ಇರೋದು ಕಲಿಯಕ. ಅಯ್ಯೋ ಯಾಕೆ ತಲೆಗೆಡ್ಸ್ಕೊಂಡಿವ? ಏನೋ ನನ್ನ ಮಗಳನ್ನ ನೋಡ್ಬೇಕು ಅಂದರೆ ಬರೋಕೆ ಹೇಳ್ತೀನಿ, ನೋಡ್ಕೊತೀನಿ ಅಷ್ಟೇ. ಅದೇ ಸರಿ ಸುಮ್ಕಿರತ್ತಗೆ. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಹ್ಞೂ ಇನ್ನೇನು ಸಮಾಚಾರ? ಅದೇ ನಿಮ್ಗೊಂದು ವಿಶೇಷವಾದ ಒಂದು ವಿಶೇಷ ಸುದ್ದಿ ತಿಳಿಸ್ಬೇಕಾಗಿತ್ತು. ಅದೇ ಹಳ್ಳಿ ಸೊಬಗು ಚಾನಲ್ ಎರಡರಲ್ಲಿ ಹೊಸಿ ಪ್ರಾಬ್ಲಮ್ ಆಗ್ಬಿಟ್ಟದೆ. ಅದು ಸುದ್ದಿ ಸರಿಯಾಗಿ ಗಂಟ ಹಳ್ಳಿ ಸೊಬಗು ಚಾನಲ್ಲು ಅಂದರೆ ಕೆಂಪಕ್ಕ ನಿಂಗಮ್ಮ ಸ್ಟೋರಿಲೇ ನಾಲ್ಕು ವೀಡಿಯೋ ಬರ್ತಿದ್ವು ಅಲ್ವರ, ಇನ್ಮೇಲೆ ಆರು ವೀಡಿಯೋ ಬರ್ತವೆ. ದಯವಿಟ್ಟು ನೋಡಿ ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಸರಿರಾ? ಸಮಯ ಮಾಮೂಲಿ ಬೆಳಿಗ್ಗೆಗೆ ಒಂದು ಹತ್ತು ಗಂಟೆಗೆ ಒಂದು ಬರ್ತದೆ, ಹನ್ನೊಂದು ಗಂಟೆಗೊಂದು, ಒಂದು ಗಂಟೆಗೊಂದು, ಎರಡು ಗಂಟೆಗೂ, ಎರಡುವರೆಗೊಂದು, ಆಮೇಲೆ ನಾಲ್ಕು ಗಂಟೆಗೊಂದು, ಒಟ್ಟಿಗೆ ಆರು ವಿಡಿಯೋಗಳು ಪ್ರಸಾರ ಆಯ್ತವೆ. ಗೊತ್ತಾಯ್ತಾ? ಇನ್ಮೇಲೆ ಹಳ್ಳಿ ಸೊಬಗು ಚಾನಲಲ್ಲಿ ಆರು ವಿಡಿಯೋ ಪ್ರಸಾರ ಆಯ್ತವೆ. ಹಳ್ಳಿ ಸೊಬಗು ಚಾನಲ್ ಎರಡು ರೆಡಿ ಆದಮೇಲೆ ಆಮೇಲಿಂದ ಅದಕ್ಕೆ ವಿಡಿಯೋ ಅಪ್ಲೋಡ್ ಮಾಡ್ಕೊ ಹೋಯ್ತೀವಿ. ಅದು ಯಾಕೊಂಚೂರು ಪ್ರಾಬ್ಲಮ್ ಆಗ್ಬಿಟ್ಟದೆ. ದಯವಿಟ್ಟು ಈ ವಿಡಿಯೋಗಳನ್ನೇ ನೋಡಿ ನಮಗೆ ಸಪೋರ್ಟ್ ಮಾಡ್ರಪ್ಪ, ಸರಿರಾ? ಯಾರು ಗೊತ್ತಿಲ್ಲ ಕಮ್ಯುನಿಟಿ ಪೋಸ್ಟು ಹಾಕಿವಿ. ಈಗ ಆಲೆಯ ಹತ್ತು ಗಂಟೆಗೆ ಒಂದು ಹನ್ನೊಂದು ಗಂಟೆಗೆ ಒಂದು ವಿಡಿಯೋ ಅಪ್ಲೋಡ್ ಆಗದೆ, ಅದನ್ನ ಯಾರು ನೋಡಿಲ್ಲ ದಯವಿಟ್ಟು ಅದನ್ನ ನೋಡಿ, ಸರಿರಾ? ದಯವಿಟ್ಟು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಬರೋರಾ? ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.